ಅವ್ರೇನ್ ಹೇಳ್ಬಿಟ್ಟಿದ್ರು, ಮಕ್ಳು ಆಗಲ್ಲ ಅಂತ ಹೇಳ್ಬಿಟ್ಟಿದ್ರು.
ಒಬ್ಬರು ಸ್ವಾಮೀಜಿ ಹತ್ರ ಹೋಗಿದ್ವಿ. ಅವ್ರು ಏನಂದ್ರೆ ನಿಂದು ಮಕ್ಕಳದು
ಮನಿ ಒಣಗೋಗೈತಿ, ಮಕ್ಳು ಆಗಲ್ಲ ಅಂತ.
ಮಕ್ಕಳಾಗಲ್ಲ ಅಂತ ಹೇಳ್ಬಿಟ್ಟು.
ನೋಡ್ರಿ, ಪಟಾಕಿ ಹಚ್ಲತ್ತೀವಿ ನಾವು. ನೋಡ್ರಿ ಪಟಾಕಿ ಹಚ್ಲತ್ತೀವಿ.
ಸಾನ್ವಿ ಚಿಕ್ಕಾಗಿ ಸಣ್ಣಕ್ಕೆ ಅದಳ, ಯಾಕೆ ಬೇಕಾಗಿತ್ತು ಈ ಮಗು ಅಂತ ಕೇಳಾಕತ್ರಿ ಭಾಳ ಜನ. ಒಬ್ರು ಅಕ್ಕ ಒಬ್ರು ಕಮೆಂಟ್ ಹಾಕಿದ್ರು. ಆ ಕಮೆಂಟ್ ನೋಡಿ ಭಾಳ ಬೇಜಾರಾಗ್ಬಿಟ್ಟಿತ್ತು ನನಗೆ. ಅವ್ರೇ ಅಕ್ಕ, ನನಗೆ ತುಂಬಾ ದಿವಸ ಆಯ್ತು ಮಕ್ಕಳಾಗಿಲ್ಲ. ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel.
Back to Khiladi Jodi YouTube channel.
Kill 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 Kiladi.
ಏನ್ ಕಂಗಲಾಗಿ ನೋಡಕೈತ ಸಾನ್ವಿ?
ಏನ್ ಹೇಳತ್ತಾರ ಇವ್ರು, ಏನ್ ಮಾತಾಡತ್ತಾರ ಇವ್ರು ಅಂತ.
ಸಾನ್ವಿ ಚಿಕ್ಕಾಗಿ ಸಣ್ಣಕ್ಕೆ ಅದಳ, ಯಾಕೆ ಬೇಕಾಗಿತ್ತು ಈ ಮಗು ಅಂತ ಕೇಳಾಕತ್ರಿ ಭಾಳ ಜನ. ಸಾನ್ವಿ ದೊಡ್ಡಕ್ಕಾಗ್ಯಾಳ ಇವಾಗ. ಈಕೆ ಅಡೇತಿಗೆ ಆಕಿ 2 ವರ್ಷ ಮುಗ್ದೋತಾವಲ್ರಿ ಮಮತ?
2 ವರ್ಷ ಮುಗೀತತಿ.
ಇವಾಗ ಒಂದು ವರ್ಷ ಆಗಿ ಎಷ್ಟು ತಿಂಗಳಾಕಿಗೆ?
ನಾನು ಒಂದ್ ವರ್ಷ ಆಗಿ ಒಂದ್ ತಿಂಗ್ಳಾಯ್ತು. ಏನಂದ್ರೆ ಡೆಲಿವರಿ ಅಷ್ಟೊತ್ತಿಗೆ ಈಕೆ 2 ವರ್ಷ ಮೇಲೆ ಆತಾಳ.
2 ವರ್ಷ ಮೇಲೆ ಆಗ್ಬಿಡ್ತಾಳೆ ಸಾನ್ವಿ. ಈಕೆ ಡೆಲಿವರಿ ಆಗತ್ತಿಗೆ 2 ವರ್ಷ ಆಗ್ಬಿಡುತ್ತೆ ಸಾನ್ವಿಗೆ. ಏನು ಟೆನ್ಷನ್ ಅಂತ ಪರಿ ತನಕ ಅವಶ್ಯಕತೆ ಇಲ್ಲ ಇವಾಗ. ಭಾಳ ಜನ ಅದೇ ಕಮೆಂಟ್ ಹಾಕ್ಬಿಟ್ರಿ, ಇವಾಗ ಚಿಕ್ಕ ಮಗು ಇದೆ, ಯಾಕೆ ಬೇಕಾಗಿತ್ತು ನಿಮಗೆ ಅಂತಂದು.
ಒಬ್ಬೊಬ್ಬರು ಪಾಪ ಆಗಿಲ್ಲ ಅಂತ ಬಡ್ದಾಡಕತ್ತಾರ, ಒಬ್ಬೊಬ್ರು ಕಷ್ಟ ಪಡಕತ್ತಾರ. ನಾವೇ ನೋಡಿ ನಮ್ಮ ಕಣ್ಣಾರೆ ಎಷ್ಟು ಜನ ಹೆಂಗ್ ಇದಾಲತ್ತಾರ ಅಂತೇಳಿ
ಮಮತಾ ನೀವು ಸಣ್ಣ ಅದಳ, ವೀಕ್ ಅದಳ ಅಂತ ಅನ್ಕೊಂಡ್ ಹೋಗ್ಬಿಡ್ರಿ. ಆಕೆ ಹೆವಿ ಸ್ಟ್ರಾಂಗ್ ಅದಳ, ಫಿಸಿಕಲ್ ಆಗಲಿ ಮೆಂಟಲಿ ಆಗಲಿ ಭಾಳ ಸ್ಟ್ರಾಂಗ್ ಅದಳ ಆಕೆ. ಹಂಗಾಗಿ ಇದೊಂದು ಮಾಡ್ಕೊಂಡು ಆಪ್ರೇಷನ್ ಮಾಡಿಸ್ಬೇಕಂತ ತಲೆಯಾಗೈತಿ. ಅದಕ್ಕೆ ಸುಮ್ಮನೆ ಯಾಕೆ ಇವಾಗ
ಸುಮ್ಮನೆ ನಾವು 2 ವರ್ಷ ಆದ್ರೂ ಹೆಂಗ ಮಾಡ್ಕೊಲೇಬೇಕು, 3 ವರ್ಷ ಆದ್ರೂ ಮಾಡ್ಕೊಲೇಬೇಕು, ಯಾವಾಗಾದ್ರೂ ನಾವು ಮಾಡ್ಕೋದೇ ಅಲ್ಲ. ಸುಮ್ಮನೆ ಯಾಕೆ ಇವಾಗಲೇ ಬೇಗ ಮಾಡ್ಕೊಂಡು ಬೇಗ ಆಪರೇಷನ್ ಮಾಡಿಸ್ಕೊಂಡ್ಬಿಟ್ರೆ ಆಯಿತು ಅಂತ ಪ್ಲ್ಯಾನ್ ಐತಿ ನಮ್ಮದು. ಅದ್ರ ಸಲುವಾಗಿ ಸುಮ್ಮನಾಗಿವಿ ನಾವು.
ಇವಾಗ ಸುಮ್ಮನೆ ಯಾಕೆ ಅದು ಇದು ಅನ್ಕೊಂಡು ಭಾಳ ಜನ ಅದನ್ನ ಹಾಕಕತ್ತೀರಿ. ನಿನ್ನ ಸಣ್ಣ ಹುಡುಗಿತ್ತು ಯಾಕೆ ಬೇಕಾಗಿತ್ತು ನಿಮಗೆ ಅಂತಂದು. ಏನು ಮಾಡೋಕ್ಕಾಗಲ್ಲ. ನಮಗೂ ಭಾಳ, ನಾನು ಮೊದಲೇ ನಿಮ್ಗೆ ಪ್ರ್ಯಾಂಕ್ ಮಾಡಿದಾಗ, ಮಮತಾ ಪ್ರ್ಯಾಂಕ್ ಮಾಡಿದಾಗ ಹೇಳಿ ನಾನು, ನನಗೂ ಆ ಥರ ಇವಾಗ ಬೇಕಾಗಿಲ್ಲ ಅಂತ ಅನ್ಸೈತಿ. ಇವಾಗ ಎದಕ್ಕಂದ್ರೆ ಸುಮ್ಮನೆ ಅದು ಯಾವಾಗಾದ್ರೂ ಮಾಡ್ಕೊಳದೆ ಸುಮ್ಮನೆ ಕೊಟ್ಟ ಮೇಲೆ ಏನು ಮಾಡೋಕ್ಕಾಗಲ್ಲ.
ಅದು ದೇವರಾಗಿ ಕೊಟ್ಮೇಲೆ ನಾವೆಲ್ಲ ಯಾರು ಬೇಡ ಬೇಕು ಅನ್ನಕ.
ಒಬ್ರು ಅಕ್ಕ ಒಬ್ರು ಕಮೆಂಟ್ ಹಾಕಿದ್ರು. ಆ ಕಮೆಂಟ್ ನೋಡಿ ಭಾಳ ಬೇಜಾರಾಗ್ಬಿಟ್ಟಿತ್ತು ನನಗೆ.
ನಿಜ, ಕಣ್ಣಾಗ ನೀರ್ ಬರ್ತಾರ ಇತ್ತದು
ನಿಜವಾಗ್ಲೂ ಭಾಳ ಬೇಜಾರಾಯ್ತು. ಆ ಅಕ್ಕ ಏನಂತ ಹಾಕವ್ರೆ, ಅಕ್ಕ ನಂಗೆ ತುಂಬ ದಿವಸ ಆಯಿತು ಮಕ್ಕಳಾಗಿಲ್ಲ, ದಯವಿಟ್ಟು ನಿಮಗೆ ಮಗು ತಗ್ಸ್ಕೋಬೇಡಿ, ನಮಗೆ ಕೊಡಿ ಮಗು ಅಂತ ಕೇಳ್ಯಾರ.
ಪಾಪ ಎಷ್ಟು.
ನಾನು ಏನು ಹೇಳ್ಬೇಕಪ್ಪ ಇದಕ್ಕೆ ಕಮೆಂಟಿಗೆ ಅಂತ ಗೊತ್ತಾಗಲಿಲ್ಲ.
ಇಲ್ಲ ಇಲ್ಲ, ಆ ಥರ ಪಾಪ ಅವರು ಇದೇ ಥರ ನಮ್ಗೆ ಆಗಿಲ್ಲಲ್ಲ. ಈ ನೋವು ನಾನು ಅನುಭವಿಸಿ ನಿಜ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗು ನನಗೆ ಆರಾಮಿಲ್ಲ ಅಂತೇಳಿ ಈಗ ಏನು ಹೇಳಕ್ಕೆ ಬಿಡಲ್ಲ, ತಾನೇ ಮಾತಾಡ್ತೀನಂತ ಹೇಳ್ಬಿಡಮ್ಮ ನೀನು.
ನೀನು ಮಾತಾಡು ಮಗಳ. ನೀವು ನೆಕ್ಸ್ಟ್ ನಿನಗೆ ತಂಗಿನ ತಮ್ಮ ಬರ್ತಾನಲ್ಲಪ್ಪ, ಇದಕ್ಕೇನು ಹೇಳ್ತೀನಿ, ನಿನ್ನ ಅಭಿಪ್ರಾಯ ಏನು ಸಾನ್ವಿ?
ಯಾವಾಗ್ಲೇ ಕೇಳ್ರಿ, ಯಾರಿಗೇನೋ ಕೊಟ್ಬಿಡಮ್ ಬೇಡ ಅಂತ. ಆಕೆ ಎಷ್ಟಂತ ಬೇಡ ಅಂತ.
ಆಕಿ ಫುಲ್ ಶಾರ್ಪ್ ಅದಳ. ಇವತ್ತು 2 ವರ್ಷ ಆದ್ಮೇಲೆ ಆಕಿ ಇವಾಗ ಡೆಲಿವರಿ ಆಗತ್ತಿಗೆ ಆರಾಮಾಗಿ ಆಕಿ ರೀ ಎಲ್ಲ ಇವಾಗ ಆಲ್ರೆಡಿ ಅಡ್ಡಾಡಕತ್ತಾಳ ಆಕಿ, ಮೆಲ್ಲಕ್ಕೆ ಹೆಜ್ಜೆ ಹೆಜ್ಜೆ ಇಡಕತ್ತಾಳ. ಏನಿಲ್ಲ, ಒಂದು 2-3 ತಿಂಗಳದಾಗ ನಡ್ಯಕ್ಕೆ ಸ್ಟಾರ್ಟ್ ಮಾಡ್ತಾಳ. ಬೇಕಾ ಬೇಡ ಮಮ್ಮಿ ನೀನು?
ಹಾ, ಸಾಕು ಸಾಕು.
ಸಾನ ಬರ್ರಿ ಹೋಗ್ರಿ, ಹಾಸ್ಪಿಟ್ಲಿಗೆ ಹೋಗ್ಬೇಕು. ಆ ಕಮೆಂಟ್ ನೋಡಿ ಭಾಳ ಬೇಜಾರಾತ ಆದ್ರ.
ಅದೇ ಏನೋ ಹೇಳಕ್ ಬಂದಿದ್ನಲ್ಲ
ಏನು?
ಅದೇನೋ ಹೇಳಕ್ ಬಂದಿದ್ನಲ್ಲ.
ಏನು?
ಅದು ಆ ನೋವು ನಾನು ಅನ್ಭವಿಸೀನಿ.
ಹಾಂ.
ಯಾಕಂದ್ರ ನನಗೆ ಇವ್ರ ಊರಾಗಿದ್ದಾಗ ನನ್ಗೆ ಆರಾಮಿರ್ಲಿಲ್ಲ. ಸ್ಟಾರ್ಟಿಂಗು ಆರಾಮಿರ್ಲಿಲ್ಲ. ಮದುವೆ ಆಗಿ ಒಂದು ವರ್ಷ ಆಗಿತ್ತಲ್ಲ, ಒಂದು ವರ್ಷ ಆದಮೇಲೆ ಒಂದು ಕಡೆ ಕರ್ಕೊಂಡು ಹೋಗಿದ್ರು. ಅವ್ರೇನು ಹೇಳ್ಬಿಟ್ಟಿದ್ರು, ಮಕ್ಳು ಆಗಲ್ಲ ಅಂತ ಹೇಳ್ಬಿಟ್ಟಿದ್ರು.
ಹ್ಞೂ.
ಅದು ಹೆಂಗ್ ಅನುಭವಿಸಿನ ಅಂದ್ರೆ ಎಲ್ಲರೂ ಹಂಗೆ ನೋಡಕ್ ಸ್ಟಾರ್ಟ್ ಮಾಡಿದ್ರು, ಮಕ್ಳಾಗಲ್ಲ ಮಕ್ಳಾಗಲ್ಲ ಅಂತ.
ಹೌದು.
ದೇವ್ರ ಪುಣ್ಯದಿಂದ ಅವ್ರು ಅಂದಿರೋ ಒಂದ್ ತಿಂಗಳಿಗೆ ನನಗ ಗೊತ್ತಾಯ್ತು ನಮ್ಮ ಸಾನ್ವಿ ಹೊಟ್ಟೆಗಿಲ್ಲ ಅವಾಗ.
ಹಾಂ, ನಾನು ಆ ಸರ್ತಿ ಹೋದಾಗ ನಾನು ಮಮತಾ ಒಬ್ಬರು ಸ್ವಾಮೀಜಿ ಹತ್ರ ಹೋಗಿದ್ವಿ.
ಆ ನೋವು ನಾವು ಅನುಭವಿಸಿವಿ, ಗೊತ್ತೈತಿ.
ಅವ್ರು ಏನಂದ್ರೆ ನಿಂದು ಮಕ್ಕಳದು
ಮನಿ ಒಣಗೋಗೈತಿ, ಮಕ್ಳಾಗಲ್ಲ ಅಂತ.
ಮಕ್ಕಳಾಗಲ್ಲ ಅಂತ ಹೇಳ್ಬಿಟ್ಟಿದ್ರು. ನಾನಂತೂ ಭಾಳ ಭಯ ಹಾಕೊಂಬಿಟ್ಟಿದ್ದೆ ಅವಾಗ. ಏನಪ್ಪ ಅಲ್ಲಿ ನಾನು ಒಬ್ಬನೇ ಅಲ್ಲ, ಇದಕ್ಕೆ ನಾನು ಒಬ್ಬನೇ ಅಲ್ಲ, ನಾನು ಮಮತಾ ಅಷ್ಟೇ ಅಲ್ಲ, ಆಲ್ಮೋಸ್ಟ್ ಜನ ಬರೇ ಬಂದಿದ್ದೆ ಅದಕ್ಕೆ ಜನ.
ಬಂದಿದ್ದ ಅದಕ್ಕೆ ಆಮೇಲೆ.
ಮಕ್ಕಳಾಗಿಲ್ಲ, ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತ ಕೇಳಕ್ಕೆ ಬಂದಿದ್ದೆ. ನಾವು ಬೇರೆ ಸಮಸ್ಯೆ ಕೇಳಕ್ಕೆ ಹೋಗಿದ್ವಿ. ಅದ್ರಾಗ ನಮ್ಮವ್ ಕೇಳ್ಬಿಟ್ಲು ಇದ್ರಂಗ, ನೋಡಪ್ಪ ತಾತ ಯಾವ ಯಾವ ಹುಡುಗಿಗೆ ಮಕ್ಕಳಾತವ ಹಂಗಿಂಗಂತ ಕೇಳ್ಬಿಟ್ಟ.
ಅಂದ್ರೆ ನಮ್ಗೆ ಮದ್ವೆ ಆಗಿ ಬರೀ ಒಂದ್ ವರ್ಷ ಆಗಿತ್ತು. ಇನ್ನು ಒಬ್ಬೊಬ್ರು 10 ವರ್ಷ, 8 ವರ್ಷ, 5 ವರ್ಷವರೆಗೂ ಕಾದಾರ. ಆದ್ರೆ ಬರೀ ನಮ್ಗೆ ಒಂದ್ ವರ್ಷದ ಹಿಂಗ ಆಯ್ತದ ಅಂತ ರಾತ್ರಿ ಎಲ್ಲ ನಿದ್ದಿನೇ ಮಾಡ್ತಿರ್ಲಿಲ್ಲ ನಾವು.
ಒಬ್ಬೊಬ್ಬರಿಗೆ ಇನ್ನೊಂದು ಯಾಕೆ ಸುಳ್ಳು ಹೇಳ್ಬೇಕು, ಅವ್ರಿಗೆ ನೋವು ಆಗೋಕ್ಕಿಂತ ಅಕ್ಕಪಕ್ಕ ಚುಚ್ಚಿ ಮಾತಾಡ್ತಾರಲ್ಲ, ಭಾಳ ತ್ರಾಸ ಆಗ್ತವ್ರಿಗೆ. ಮಕ್ಕಳಾಗಿಲ್ಲ ನಿಮಗೆ ಈ ಹಂಗೆ ಹಿಂಗಂತ ಕೆಲವ್ರು ಎಲ್ಲನೇ ಅಂದಾಗ ಭಾಳ ಮಾನಸಿಕ ಆಗ್ತು ಮನ್ಸಿಗೆ.
ಆದ್ರೆ ನಮ್ ಸಾನ್ವಿ ಹುಟ್ಟಿದ್ಮೇಲೆನೆ ಗೊತ್ತಾಗಿದ್ದು ಎಲ್ಲರಿಗೆ ಏನಂತ. ಅಲ್ಲಿವರೆಗೂ ನನಗ ಭಾಳ ಅಂದ್ರ ಒಂಥರ
ಮಮತಾಗ ಒಂಥರ ಭಾರಿ ಇದಾಗಿ ಮಾಡ್ಯಾರ ಎಲ್ಲರೂ. ಅವಾಗವಾಗ ಅಂತಾಳೆ ಆಕಿ, ಒಂದೊಂದ್ಸಲ ಹತ್ತಾಳ ಅವಾಗ ಆ ಟೈಮ್ನಾಗ ಇದ್ರಂಗೆಲ್ಲ ಅಂದಾರ್ರಿ ಆಕಿ ಈಕಿ ಅಂತಂದು ಭಾಳ ಹೇಳ್ಯಾಳ ನನಗೆ. ದೇವ್ರು ಯಾವಾಗ ಕೊಡ್ಬೇಕು ಅದನ್ನ ಕೊಡ್ತಾನ, ನೀವು ತಾಳ್ಮೆಯಿಂದ ಇರ್ರಿ, ಸ್ಟ್ರಾಂಗ್ ಆಗಿರ್ರಿ. ನೀವು ಒಟ್ಟ ಯಾವತ್ತು ನಿಮ್ಮದು ಇದನ್ನ ಕಳ್ಕೊಳಕ್ ಹೋಗ್ಬೇಡ್ರಿ.
ಬೇರೆಯವ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಅವ್ರ ಹಂಗಂತಾರ ಹಿಂಗಂತಾರ, ಬೇಕಾ ಬ್ಯಾಡ ಅದ್ ನಮ್ ನಿರ್ಧಾರ ಆಗಿರಲ್ಲ, ದೇವ್ರದಾಗಿರುತ್ತ. ಅದ್ ನಮ್ಗ್ ಬೇಕಾ ಬ್ಯಾಡ, ಇವ್ರಿಗೆ ಕೊಡ್ಬೇಕಾ ಕೊಡ್ಬಾರ್ದ ಅಂತ.
ಕೊಟ್ಟೆ ಕೊಡ್ತಾನ, ಎಲ್ರಿಗೂ ಒಳ್ಳೇದು ಮಾಡ್ತಾನ. ಏನಂದ್ರೆ ಸ್ವಲ್ಪ ಸಮಾಧಾನ ಇರ್ಬೇಕು, ತಾಳ್ಮೆ ಇರ್ಬೇಕು. ಕೊಟ್ಟೆ ಕೊಡ್ತಾನ. ಅದೋ ಒಂದು ನಿನ್ನೋ ಒಂದು ಯಾರೋ ಏನೋ ಅಂದರು, ಅವ್ರು ಹಿಂಗಂದ್ರು ಇವ್ರು ಹಂಗಂದ್ರು ಅಂತಂದು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಅವ್ರು ಅದಕ್ಕೆ ಹುಟ್ಟಿಬಿಟ್ಟಿರ್ತಾರ, ಅದನ್ನಷ್ಟೇ ಮಾತಾಡ್ತಾರ. ಅದನ್ನ ಬಿಟ್ರೆ ಬೇರೆ ಅವ್ರಿಗೆ ಮಾತಾಡೋಕೆ ಬರಲ್ಲ, ಆ ಯೋಗ್ಯತೆನೇ ಇರಲ್ಲ ಅವ್ರಿಗೆ. ಬರೀ ನಿಮ್ಮ ಬಗ್ಗೆ
ಕೆಲವೊಬ್ರು ಕಮೆಂಟ್ ಹಾಕ್ತಿರ್ತಾರೆ, ಏನಂದ್ರ ಅವ್ರ ಬಾಯ್ಲಿಂದ ಅದ್ ಹೇಳಕ್ಕೆ ಆಗಲ್ಲ, ಸುಮ್ನೆ ಏನೋ ಕಮೆಂಟ್ ಅಲ್ಲಿ ಬರ್ದ್ ಬಿಡ್ಬೋದಲ್ಲ ನಾವು.
ಕಮೆಂಟ್ ಏನೇನು ಹಾಕ್ತಾರ ಅಂದ್ರೆ ಮಾತಾಡೋಕ್ಕಾಗಲ್ಲ ನಿಜವಲ್ಲ. ನಾನು ನಿನ್ನೆ ಬಿಟ್ಟಿರೋ ವಿಡಿಯೋಕ್ಕೆ ಏನೇನೋ ಎಲ್ಲರೂ ಹಾಕಿಲ್ಲ, ಎಲ್ಲರೂ ಹಾಕಿಲ್ಲ ಕಮೆಂಟು.
ಕೆಲವೊಬ್ರಿಗೆ ಏನೋ
ಎಲ್ಲರೂ ಪಾಸಿಟಿವ್ ಕಮೆಂಟ್ ಬಂದೈತಿ. ಎಲ್ಲ ಒಬ್ರು ಇಬ್ರು ಹಾಕಿರ್ತಾರೆ. ಅದನ್ನೇ ನಾವು ನಿಮ್ಮ ಬಗ್ಗೆ ಹೇಳ್ತಾರ. ಕೈ ಬೇನಾಕತ್ತಿ.
ಕೆಲವೊಬ್ರು ಬರ್ದು ಹಾಕ್ಬಿಡ್ಬೋದಲ್ಲ ಅಂತ ಅನ್ಕೊಂಡಿರ್ತಾರ. ಆದ್ರ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರ, ಆ ಸಿಚುವೇಶನ್ ಅವ್ರಿಗೆ ಬಂತಂದ್ರ ಅದ್ ಹೆಂಗಿರತ್ತಪ್ಪ, ಅವ್ರು ಯೋಚನೆ ಮಾಡಿ ಬೇರೆಯವ್ರಿಗೆ ಅನ್ಬೇಕಂದ್ರೆ ಯೋಚನೆ ಮಾಡ್ಬೇಕಲ್ಲ ಹಿಂದ ಮುಂದ, ಅನ್ಬೇಕಾ ಅನ್ಬಾರ್ದ, ಇದು ತಪ್ಪುನಾ ಸರಿನಾ ಅಂತ ಯಾಕೆ ತಿಳ್ಕಲ್ಲ ಜನಗಳು ಅಂತ ಅದೊಂದು ನಮ್ಗೆ.
ನೆಗೆಟಿವ್ ಹಾಕ್ತಿರ್ತಾರೆ. ಎರಡು ಮೂರು ನೋಡಿದೆ ನಾನು. ಅವರೆಲ್ಲ ಅದಕ್ಕೆ ಹುಟ್ಟಿ ಬಿಟ್ಟಿರ್ತಾರೆ. ಅವ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ ನಾನು ಜಾಸ್ತಿ. ಏನಂದ್ರೆ ನಿಮಗೆ ಮಗು ಆಗಲ್ಲ ಅಂತ, ಮಗು ಆಗಿಲ್ಲ ಅಂತಂದು ಬೇಜಾರು ಹಾಕೋಗ್ಬಿಡ್ರು. ಸೊ ಇದ್ರಂಗೆ ಯಾರು ಮಗು ಆಗಿಲ್ಲ ಅಂತ ಬೇಜಾರು ಹಾಕೋಗ್ಬಿಡ್ರಿ, ಕೊಟ್ಟೆ ಕೊಡ್ತಾರ.
ಆಗುತ್ತೆ.
ಸ್ವಲ್ಪ ತಾಳ್ಮೆ ಇರ್ರಿ. ಆ ಕಡೆ ಈ ಕಡೆ ಯಾರ್ಯಾರೋ ಏನಂತಾರ ಅವ್ರ ಏನು ತಲೆ ಕೆಡ್ಸ್ಕೊಳಕ್
ಏನ್ ಗೊತ್ತಾ, ಅಲ್ಲಿ ನೀವು ಬೇರೆಯವ್ರ ಅಂದ್ರ ಅಂತಾನೆ ವೀಕ್ ಆಗಿ ಅದೇ ಚಿಂತಿದಾಗ ಇದ್ಬಿಡ್ತೀರ. ಅದನ್ನ ತಲೆಯಿಂದ ತೆಗೆದ್ಬಿಡ್ರಿ. ತೆಗೆದ್ಗೇಶನ್ ಬೇರೆ ನಾರ್ಮಲ್ ಆಗಿರ್ರಿ, ಬೇರೆ ಬೇರೆದ್ರ ಬಗ್ಗೆ ಯೋಚ್ನೆ ಮಾಡ್ರಿ.
ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ವಾಕಿಂಗ್ ಮಾಡಿ, ನಿಮ್ಮ ಹೆಲ್ತ್ ಎಲ್ಲ ಚೆನ್ನಾಗಿ ಇಟ್ಕೊಂಡಿರಿ.
ಅದ್ ಏನಾಗದಂದ್ರ ಹೆಣ್ಮಕ್ಳಿಗೆಲ್ಲ ಬೇರೆಯವ್ರ ಅಕ್ಕಪಕ್ಕದವ್ರೆಲ್ಲ ಚುಚ್ಚಿ ಮಾತಾಡ್ತಾರಂತ ನಾವು ಅದೇ ನೋವಿನಾಗ ಇದ್ಬಿಡ್ತೀವಲ್ಲ, ನಮ್ಗೆ ಅದೇ ಗಿಲ್ಟ್ ಕಾಡ್ಬಿಡ್ತದ.
ಅದೇ ನೋವಾಗೋದು ಭಾಳ. ಅದರಿಂದ ಹೊರಗ್ ಬರ್ರಿ.
ನಮ್ಗೆ ಆಗುತ್ತಾ ಬಿಡು, ದೇವ್ರು ಕೊಡ್ತಾನ ಅಂತೇಳಿ ಆರಾಮಾಗಿ ಇದ್ದು ಬಿಡ್ರಿ. ದೇವ್ರು ಕೊಡ್ತಾನ, ಯಾರಿಗೆ ಕೊಡ್ಲಾರ್ದು ಇರಲ್ಲ ದೇವ್ರು. ಒಬ್ಬೊಬ್ರಿಗೆ 10 ವರ್ಷ ಆದ್ಮೇಲೂ ಕೊಟ್ಟನ್ ದೇವ್ರು.
ಅಂದ್ರೆ ಏನಪ್ಪಾ ಅಂದ್ರೆ ಜನ ಚುಚ್ಚಿ ಮಾತಾಡ್ತಿರ್ತಾರ. ಅದ್ರ ಸಲ ನೀವು ಕುಗ್ಗಕ್ ಹೋಗ್ಬೇಡಿ. ಆರಾಮಾಗಿರ್ರಿ ನಿಮ್ ಪಾಡಿಗೆ ನೀವು. ಅವ್ರದೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಓಕೆ, ಇಷ್ಟು ಹೇಳ್ತಾ ನಾನು ಮಮತಂದು ಸ್ಕ್ಯಾನಿಂಗ್ ಹೋಗ್ಬೇಕು, ಹಾಸ್ಪಿಟ್ಲಿಗೆ ಹೊಂಟಿವಿ.
ದವಾಖಾನಿಗೆ.
ಬರ್ರಿ, ಹಾಸ್ಪಿಟ್ಲಿಗೆ ಹೋಗಿ ಸಿಗಂಬ್ರಿ.
ಬೆಳಗ್ಗೆ ಹೋಗಿ ಬಂದ್ವಿ, ಡಾಕ್ಟರ್ ಬಂದಿಲ್ಲ ಅಂದಿದ್ರು.
ಬಂದಿದ್ದಿಲ್ಲ.
ನಾವ್ ಯಾವಾಗ್ಲೂ ಇನ್ನು ನಮ್ಮ ಸಾನ್ವಿ ಹುಟ್ಟಿದ್ದಿಲ್ಲ, ಅವಾಗಿಂದ ನಾವು ಅಲ್ಲೇ ಹೋಗಕ್ ಕುಂತೀವಿ. ಇದಕ್ಕೂ ಅಲ್ಲೇ ಹೋಗ್ಬೇಕು. ನೋಡಮ್ಮ, ಅವ್ರು ಬಂದಾರ. ಇವತ್ತು ಹಬ್ಬ ಬೇರೆ ಅಲ್ಲ, ಬಂದಾರ ಎಲ್ಲ ಗೊತ್ತಿಲ್ಲ.
ನೋಡ್ಕೊಂಬರ್ಬೇಕು ಇನ್ನೊಂದ್ಸಲ. 10 ಗಂಟೆಗೆ ಬರ್ತಾರಂತ ಅವ್ರು ಯಾರೋ ಬಗ್ಲಾಗಿದ್ದಾರ ಹೇಳಿದ್ರು.
ಅಲ್ಲಿರೋರು ಹೇಳಿದ್ರು.
ಬರ್ರಿ, ಹೋಗಂಬ್ರಿ, ಅಲ್ಲಿ ಹೋಗಿ ಸಿಗಂಬ್ರಿ, ಬರ್ರಿ.
ಏನ್ ಮಾಡತ್ತಲ್ರಿ?
ಟ್ಯಾಬ್ಲೆಟ್ ತಗೊಂಡಿದ್ದೀನಿ, ಬರ್ರಿ ಹೋಗಂಬ್ರಿ.
ಎಲ್ಲ ಮಾತಾಡ್ತಾಳೆ ಮನೇಲಿ. ಕಿರ್ಚೋದ್ ಜಾಸ್ತಿ.
ಬಾಯ್ ಬಾಯ್ ಬಾಯ್.
ಬಾಯ್ ಮಾಡು.
ಇರು ಇರು, ಮಾಡ್ತಾನೆ. ಹಾ, ನೋಡು.
ಬಾಯ್ ಮಾಡು.
ಬಾಯ್.
ಸ್ಕ್ಯಾನಿಂಗ್ ಮಾಡ್ಸಕ್ ಬಂದಿ ಮಮತಾಗ. ಗೈಸ್, ಸಾನ್ವಿಗೆ ಗಿಫ್ಟ್ ಕೊಡ್ಸಕ್ ಬಂದೀವಿ. ಅವನು ನೋಡಿದ ತಕ್ಷಣ ಪಾಪ ಪಾಪ ಅಂತಾಳೆ. ಸಾನ ಪಾಪ ಅನ್ನೋದು.
ಯಾವ ಥರ ಅಲ್ಲಿ?
ಪಾಪ.
ಯಾವ ಥರದ್ದು ಇಲ್ಲಲ್ಲ ರೀ.
ನೋಡ್ರಿ ಪಾಪ.
ಯಾವ್ದು ಬೇಕಮ್ಮ?
ಯಾವ್ದು ಬೇಕು? ಯಾವ್ದನ್ ಕೊಡ್ಸ್ರಪ್ಪ ಯಪ್ಪ ಅಂತ ಫಸ್ಟ್. ಪಾಪ ಪಾಪ ಅಂತೈತೆ ಅದು. ಸುಮ್ಮನೆ ಟೆಡ್ಡಿ ತಗೊಂಬಿಡಮ್ ಬಿಡ.
ಏ.
ಇವನ್ನೆಲ್ಲ ಕಿತ್ತಿ ಬಿಡ್ತಾಳೆ ಗೋಣಪಾನ.
ಅದ್ ಹೆಂಗ್ ಕಿತ್ತಳ್ರಿ? ಅಷ್ಟು ಈಸಿ.
ಕಿತ್ತಾಳ. ಅವನ್ನೆಲ್ಲ ಕಿತ್ತಿ ವಿಷ ಆಗ್ತಾಳೆ ಸುಮ್ಮನೆ, ಆಮೇಲೆ ವೇಸ್ಟ್ ಆಯ್ತು.
ಯಾವ ಥರ
ನಾನು ಗೊಂಬೆ ಆದ್ರೆ ನಾರ್ಮಲಾಗಿ ಕಿತ್ತಕ್ಕಾಗಲ್ಲ ಆಕಿನಿಂದ. ಆಕೆ ಏನು ಮಾಡಿದ್ರೆ ನಡೀತೆ ಅಂತ ನಾನು ಈ ಥರ ಯೋಚನೆ ಮಾಡಕತ್ತೀನಿ. ಈಗ ನೋಡ್ರಿ, ಇವನ್ ತಗೊಂಬ ಅಂತಲ್ಲ, ಏನು ಮಾಡ್ಬೇಕು? ಯಾವ್ದು ಬೇಕು ಬಂಗಾರಿ?
ಯಾವ್ದು ಬೇಕಮ್ಮ? ಅದಂತ ಯಾವ್ದು ಬೇಕು? ಯಾಕೆ ಎರಡಕ್ಕೂ ಕೈ ಬಿಡ್ತು?
ಪಾಪ ಪಾಪ.
ಅಕ್ಕಿ ಅಲ್ಲಿದೆ ಭಾಳ ಇಷ್ಟಪಟ್ಟಿದ್ಲ.
ಅಲ್ಲಲ್ಲ.
ಮನೆಗೆ ಬರೋವರೆಗೂ ಕೇಳಿದ್ಲ ಅದನ್ನ.
ಲೇ, ಇದು ಕೊಡಿಸಿರಿ ಏನು ಮಾಡ್ತಾಳೆ ಗೊತ್ತಾನ? ಅವನಿಗೆ ಕಿತ್ತಿ ಬಿಡ್ತಾಳ. ನಾನು ಒಂದು ಕೆಲಸ, ಟೆಡ್ಡಿ ಬರ್ತಾವಮ್ಮ ಮಗಳ, ಇದು ನೋಡು.
ಮತ್ತೆ ಯಾವ ಥರ? ಅದು ಇಷ್ಟ ಆಗಲ್ಲ ಆಕಿಗೆ ಅಷ್ಟೊಂದು. ನೋಡು.
ಬೇಡ.
ನೋಡು.
ಬೇಡ ಗೊಂಬಿಲೆ, ಪಾಪಲೇ ಪಾಪ. ಇದು ನಿನ್ನ ಪಾಪ ಏನ ತಗಂತ್ಯಾ? ಯಾವತ್ತು ತಗೋಬೇಕು ಗೊತ್ತಾಗಲ್ಲ ಐತಿ.
ಇದ್ರಲ್ಲಿ ಸೌಂಡ್ ಸೌಂಡ್ ಬರುತ್ತಲ್ಲ, ಅದೇ ಅದು.
ನಾಟಿ ಬಾಂಬ್.
ಇದು ನಾಟಿ ನೋಡ್ರಿ ಹೆಂಗೈತಿ.
ತಮಿಳ್ನಾಡಿನ ತಂದ್ವಿ.
ಸಣ್ಣ ಸೌಂಡ್ ಬರಲ್ಲ ಇವಾಗ ಇದು. ಹಚ್ತಾ ನೋಡ್ರಿ ಅವ್ನು. ಇಲ್ಲೇ ಹಚ್ಚ. ಅದು ಹೊಗೆ ಹರೈತು. ಏಯ್, ಅದೆಲ್ಲ ಹರಿಯಾಗೈತೆ ಕೋಡಿ. ಯಪ್ಪೋ, ಸಣ್ಣ ಸೌಂಡ್ ಅಲ್ಲ ಅದ. ಅದ್ರ ಮೇಲೆ ಏನೋ ಇಟ್ಟು ಹೈಟ್ ಆಗಿರುತ್ತ ಅಲ್ಲಿ ಏನೋ ಒಂದು ಇದೈತೆ ನೋಡ ಗಾಯ್ಸ್. ಅದ್ರ ಮೇಲೆ ಇದು ಹೆಲ್ಮೆಟ್ ಇಟ್ಟು ಅನ್ಸಕತ್ತೀವಿ.
ಹೆಲ್ಮೆಟ್.
ಅದು ಹೆಂಗೆ ಆಗಿರುತ್ತೆ ನೋಡೋಣ. ಅಗಲತ್ನಾಗ ಅದು ಕಾಣಿಸ್ತಿತ್ತು. ಈ ಲೈಟ್ ಬಿಡ್ಬಾರ, ಲೈಟ್ ಬಿಡ್ಬಾರ, ಬಗ್ಲತ್ತಾರು ಅದನ್ ಕಾಣಿಸ್ವಾಗ ಬಾ ನಾನು.
ಅಂತ ಗಟ್ಟಿ ಹೆಲ್ಮೆಟ್. ಏಕ್ ದೋ ಏಕ್ ಮಾರ್ ದೋ ತುಕಡ.
ಇದು ಓ ಹಾಯ್ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಹಾಗೆ ನಾವು ನಿನ್ನೆ ಹೋಗಿದ್ವಿ, ಸ್ಕ್ಯಾನಿಂಗ್ ಮಾಡಿಸ್ಲಿಲ್ಲ. ಸ್ಕ್ಯಾನಿಂಗ್ ಯಾಕೆ ಮಾಡಿಸ್ಲಿಲ್ಲಪ್ಪ ಅಂತಂದ್ರೆ ಅವರು ಕ್ಲೋಸ್ ಆಗಿಬಿಟ್ಟಿತ್ತು. ಕ್ಲೋಸ್ ಆಗೋ ಟೈಮಲ್ಲಿ ನಾವು ಹೋಗಿದ್ವಿ. ಹಾಗೆ ಬರತ್ತೆ ಸಾನಿಗೆ ಗಿಫ್ಟ್ ತೊಗೊಂಬಂದ್ವಿ. ಹಂಗೆ ಬಂದ್ಬಿಟ್ಟು ಮಲ್ಕೊಂಬಿಟ್ವಿ ನಾವು. ಅದಕ್ಕೆ ಬೆಳಗ್ಗೆ ಮಾರ್ನಿಂಗ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪೂಜೆ ಗೀಜೆ ಎಲ್ಲ ಮುಗಿಸೀವಿ ನೋಡ್ರಿ. ಪೂಜೆ ಗೀಜೆ ಎಲ್ಲ ಆಗೈತಿ. ಮಮತಾ ಅಡುಗೆ ಮಾಡಕತ್ತಾಳ. ಬರ್ರಿ, ಊಟ ಗೀಟ ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬೇಕು, ಸ್ಕ್ಯಾನಿಂಗ್ ಮಾಡ್ಸ್ಕೊಂಬರ್ಬೇಕು. ಹಬ್ಬದ ದಿನ ಏನು ತೆರೆದಾರ ಏನು ಮಾಡ್ರೆ ಗೊತ್ತಿಲ್ಲ. ನಿನ್ನೆ 10 ಗಂಟೆಗೆ ಬರ್ತನಂತ ಹೇಳ್ಯಾರ ಅವರು. ನೋಡಮ್ರಿ, ಹೋಂಬ್ರಿ. 10 ಗಂಟೆ ಆಗಲಿಲ್ಲ ಹೋಗಕ್ಕ, ಬರೀ ಕೆಲಸ ಆಗ್ಬಿಟ್ಟಿವ. ಬರ್ರಿ ಹೋಂಬ್ರಿ, ಸಿಗಂಬ್ರಿ ಅಲ್ಲಿ ಹೋಗಿ. ಹಾಸ್ಪಿಟ್ಲಿಗೆ ಬಂದ್ವಿ. ಮಮತಾ ನೋಡ್ರಿ ಇದನ್ನ ಮಾಡಕತ್ತಾಳ ನೋಡ್ರಿ. ಯಾವ ಸೋಸೋದು ಏನೇನೋ ಐಟಮ್ಸ್ ತಗೊಂಡ. ಬರೇ ಹೊರಗೆ ಹೋದ್ರೆ ಏನೋ ಒಂದು ಖರ್ಚು ಮಾಡ್ತಾ ಇರುತ್ತೆ.
ಸುಮ್ಮನೆ ಮಾಡ.
ಸೊ ಗಾಯ್ಸ್, ಪಟಾಕಿ ತಗೊಂಬಂದು ಬರತ್ನಾಗ ಈಗ ಓಪನ್ ಮಾಡ್ತಾ ನೋಡ್ರಿ ಏನೇನು ಐಟಮ್ಸ್ ಬರ್ತಾವ ಅಂತ.
ಅಲ್ಲಿ ಛತ್ರಿ ಕೊಡು.
ಪಟ ಪಟ ಓಪನ್ ಮಾಡ್ಬೇಕು.
ಅಲ್ಲ ಕೈ ಪಟಾಕಿ, ಏ ಪಟಾಕಿ ಸಾನಿ. ಇದು ಏನು? ಮೆಣಸಿನ ಮೆಣಸಿನ ಸೋಪೆ ಇದು.
ಅದೇ ಏನನಪ್ಪ.
ನೋಡ್ರಿ, ಪಟಾಕಿ ಹಚ್ಲತ್ತೀವಿ ನಾವು. ನೋಡ್ರಿ ಪಟಾಕಿ ಹೆಂಗ್ ಸಿಗುತ್ತೆ ನಮ್ಮ ಸಾನು ನೋಡಿ. ಚಾನು ನೋಡ್ರಿ, ಈಗ ಪಟ್ ಪಟ.
ಏನಿದೆ?
ಏಕೆ ಸ್ವಲ್ಪ ದೂರ ಸರ್ಸ, ಸಿಡಿಯುತ್ತ.
ಆವಲ್ಲದು ನೋಡ್ರಿ, ಅದು ಹೆಂಗ್ ಬರ್ತೈತಿ.
ಸಾರ
ಸಾರ ಮಾಡ, ಸಾರ ಮಾಡ, ಮಾಡವಳ.
ಸರ್ ಸರ್ ಬತ್ತಿ ಆಯ್ ಕೊಡ್ಲತ್ತಾನ ಬಂದವನು.
ನೋಡ್ರಿ, ತಿರ್ಗದ್ ಹೆಂಗ ತಿರ್ಗತ್ತದ. ಸಾನು ಕರ್ಕೊಂಬಲ್ಲಿ ನೋಡ್ತಾಳ, ಇದು ಬರೀ ತಿರುಗುತ್ತಾ. ಸಾನಿ ಹೆಂಗೈತಿ ದೀಪಾವಳಿ?
ಮಸ್ತ್ ಐತಿ.
ತಂದಿನಿ ಪದವ ಸಾಕು, ಇಷ್ಟ ಹೊಡೆಯಮ್ಮ, ಆಮೇಲೆ ಹೊಡೆದ್ರ ಆತು.
ಬರ್ರಿ, ದೀಪಾವಳಿಗೆ ಚಟ್ಪಟ್ ಚಟ್. ಏಯ್ ಅಪ್ಪಿ, ಹೆಂಗಿದೆ? ಹೋಗಿ ಕಡಿ.
ಮುಂದಕ್ಕೆ ಅನ್ಸಲ್.
ಹೋಗ್ರಿ. ನಾವ್ ಓದ್ತಿ ನೋಡಪ್ಪಿ, ಮನ್ಯಾಗ ಓದ್ತಿ ನೋಡ.
ಅನ್ಸಲ್ ಬಾ.
ಮತ್ ಹೋಗ್ ಪೋರ್ರಿ ಇಲ್ಲಿ.
ಅನ್ಸಲ್ ಬಾರ.
ಹೋಗ ಕಡಿ. ನಾವು ಹೋದ ವರ್ಷ ದೀಪಾವಳಿ ಮಾಡಿಲ್ಲ, ಅದಕ್ಕೆ ಈ ವರ್ಷ ಸುಮ್ಮನೆ ಸಿಂಪಲ್ ಆಗಿ.
ಬಡವರಾದರೇನು, ಬದುಕು ಹಾಲು ಜೇನು.
ಹೋದ ವರ್ಷ ನಮ್ಮ ಸಣ್ಣದಿತ್ತು, ಕೂಸಿತ್ತು.
ಎಲ್ಲರಿಗೂ ದೀಪಾವಳಿಯ ಆರ್ಥಿಕ ಶುಭಾಶಯಗಳು ಹೇಳ.
ಏನ್ ನೀನ್ ಹೇಳ್ಬಿಡುತ್ತೆ, ಆಮೇಲೆ ನಾನು.
ನೀನ್ ಹೇಳು.
ಇಬ್ರು ಹೇಳ. ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು ದೀಪಾವಳಿ.